ಹಾಯ್ ನೋಡ್ರಿ, ಈಗ ನಾವು ಏನು ಮಾಡಾಕತ್ತೀವಿ ಅಂದ್ರೆ ಆಕಾಶ ತೋರ್ಸಕತ್ತೀವಿ ಅಂತ ತಿಳ್ಕೊಂಡ್ರಿ ನೀವೆಲ್ಲರೂ. ಅಲ್ರಿ, ಈಗ ಯಾರನ್ನ ತೋರಿಸ್ತೇನೆ ನೋಡ್ರಿ ಒಮ್ಮಲ್ಗೆ. ಯಾರು ರೆಡಿ ಆಗ್ತಾರೆ ಗೊತ್ತೇನ್ರಿ ಈಗ? ಅಲ್ಲಿ ನೋಡ್ರಿ, ಟ್ಯಾವ್ ಟ್ಯಾವ್ ಟ್ಯಾವ್. ಯಾಮಿನಿ ರೆಡಿ ಆಗ್ಯಾಳ ಇಡ್ತಾನೆ.
ನಾನೇ ರೆಡಿ ಆಗೇನ್ರಿ. Guys, welcome back to our YouTube channel. I hope you all are doing good.
ಏ ಮೇಕಪ್ ಮೇಕಪ್ ಮಾಡ್ಕೊಂಡಿಲ್ಲ ಯಾಕಾಗ್ರಿ?
ನಂದು ಸ್ವಲ್ಪ ದೂರ ಇಟ್ಕೋರ, ಮತ್ತು ಆಮೇಲೆ ಅವ್ರ ಹುಡುಗರು ಏನಾರ ಅನ್ಕೊಂಡಿದ್ದಾರೆ.
ಫುಲ್ ಮೇಕಪ್ ಕಡಿಮೆ ಆಗ್ಯದ ಯಾಕೆ? ಹಾಂ.
ಏನು ಮಕ್ಕಕ್ಕೆ ತರ್ತಿಲ್ಲ.
ಈ ಮೇಕಪ್ ನ್ಯಾಚುರಲ್ ಬ್ಯೂಟಿ ನೋಡಿ ನಿಂದು ಫುಲ್.
ಹಾಂ, ನಾ ಮೇಕಪ್ ಎಲ್ಲ ಮಾಡಂಗಿಲ್ಲ ರೀ.
ಹೌದು.
ಜಸ್ಟ್ ಒಂದು ಲಿಪ್ಸ್ಟಿಕ್ ಹಿಂಗಾಡಿ ಹಿಂಗೆ.
ಹೌದು ಹೌದು, ಲಿಪ್ಟಿಗೂ ಭಾಳ ಹಚ್ಚಿಲ್ಲ ನೀನು.
ಲಿಪ್ಸ್ಟಿಕ್ ಹಚ್ಚಿಲ್ರಿ ಸ್ವಲ್ಪ.
ಹೌದು ಹೌದು ಹೌದು.
ಭಾಳ ಬ್ಲ್ಯಾಕ್ ಅನ್ಸ್ಬಾರ್ದಲ್ಲ.
ಅಲ್ಲ.
ಅದ್ರ
ಅವ ನೋಡವ ಹಿಂದೆ.
ಚಂದ ಕಾಣತೀನಿ.
ನೀ ಏನ್ ಬೇ ಚಲೋ ಕಾಣ್ತಿ.
ಹಾ.
ನಾವ ಹಂಗ ಹೋಗುದ, ಹೌದಿಲ್ಲಪ್ಪ?
ಹಾ, ಇದು ಹೊಟ್ಟೆ ಉಂಡಿಲ್ಲ ನಾವು ಏನು. ಹ್ಞೂ, ನಾವ್ ಎಲ್ಲಿಗೆ ಹೊಂಟಿ ಹೇಳು?
ನಾವ ಈಗ ಜಾತ್ರೆಗೆ ಹೊಂಟೀವಿ.
ಜಾತ್ರೆಗೆ?
ಹಾ.
ಹೌದಾ?
ಹಾ.
ನೀನು?
ನಾನ್ರಿ ಅಲ್ಲೇ ಊಟ ಕೊಡಾಕತ್ತಾರಂತೆ.
ಹ್ಞೂ.
ಇದ್ರಿ ಗುಲಾಬ್ ಜಾಮೂನ್ ಅದಾವಂತ.
ಹೌದಾ?
ಜಾತ್ರೆಗ ಸ್ಪೆಷಲ್ ಸ್ಪೆಷಲ್ ಜಿಲೇಬಿ ಐತಿ ಕೊಡ್ತಾರಂತ್ರಿ, ಅದಕ್ಕೆ ಹೊಂಟೀನಿ.
ಹ್ಞೂ.
ಆದ್ರೆ ಫ್ರೀ ಆಫ್ ಕಾಸ್ಟ್ ರೀ ಇವತ್ತು ಅದಕ್ಕೆ.
ನೋಡ್ರಿ, ಈಗ ಮೂರು ಮಂದಿ ರೆಡಿ ಆಗ್ಯಾರ. ಈಗ ಇವರು ಜಾತ್ರೆ ಹೋಗ್ಕರತ್ ನೋಡ್ರಿ ಇವರೆಲ್ಲ. ಒಂದು, ಎರಡು,
ಮೂರು,
ಇಲ್ಲೊಬ್ಬ ನಾಲ್ಕು,
ನಾಲ್ಕು, ಐದು, ಆರು, ಏಳು. ಬರ್ರಿ ಈಗ ಹಾಗೆ ಬರ್ರಿ, ನಾವು ಹೊಂಟೀವ್ರಿ. ನಾವು ಹೊಂಟೀವಿ ಈಗ. ಎಲ್ಲಿಗೆ ಹೊಂಟೀವಿ ಅಂದ್ರೆ ಇವ್ರನ್ನ ಜಾತ್ರೆ ಕರ್ಕೊಂಡು ಹೋಗ್ಬೇಕತ್ತ ಪ್ಲ್ಯಾನ್ ಅದ ಅಲ್ಲ?
ಹಾ.
ಬರ್ರಿ. ಹಲೋ.
ಹಾ?
ಬೈಲಿ. ಈಗ ಜಾತ್ರೆಗೆ ಹೋಗಿ ಏನು ತೊಗೋಬೇಡ, ಹಾಂ, ಸುಮ್ ಕೂತ್ಬಿಡು. ನಾವು ಅಡ್ಡಾಡಿ ಜಾತ್ರೆ ಅಡ್ಡಾಡಿ ಆ ಚುರ್ಕಿಗನಿ ಪರ್ಕಿಗನಿ ಎಲ್ಲ ಅಡ್ಡಾಡಿ ಬರ್ತೀವಂತ. ಆದ್ರೂ ಮೇಕಪ್ ಭಾಳ ಕಡಿಮೆ ಮಾಡ್ಕೊಂಡ್ರಿ, ಇನ್ನೂ ಸ್ವಲ್ಪ ಮಾಡ್ಕೋಬೇಕಿಲ್ಲ?
I am a natural beauty yeah.
Natural beauty ಅಲ್ಲ.
ಗೈಸ್, ನಾ ಚಂದ ಕಾಣತ್ತೀನಿಲ್ರಿ?
ಹಾಂ, ಚೆನ್ನಾಗಿ ಕಾಣತ್ತ.
ಯಾರು ಚಂದ ಕಾಣಿಸತ್ತ ಕಮೆಂಟ್ ಮಾಡ್ರಿ.
ನಾನೇ ಅದು. ಯಾಕೆ?
ಸುಳ್ಳು ಭಾಳ ಹೇಳಬಾರ್ದಂತ.
ಬರ್ಯಾ? ಹಾಂ, ಹ್ಞೂ, ಬರ್ರಿ, ನಾನು ಅಲ್ಲಿ ಜಾತ್ರೆ ಹೋಗಿನ ತೋರಿಸ್ತೀನಿ ರೀ ನಿಮ್ಗೆ.
ನೋಡ್ರಿ ಗೈಸ್, ಅಲ್ಲೇ ಗಾಡಿಗೆ ಸ್ಟಿಂಗ್ ಬಾಟ್ಲ್ ಹಾಕ್ಯಾರ. Very talented guys. ನಿನಗೆ ಏನಾರ ಅಂತ ಟ್ಯಾಲೆಂಟ್ ಐತಿರ ದೋಸ್ತ?
ಹಾಂ.
ಅಂತ ಟ್ಯಾಲೆಂಟ್ ನಿನಗೆ ಏನಾರ ಐತಿರ?
ಎಲ್ಲಿ ಸ್ಟಿಂಗ್ ಬಾಟ್ಲಿ ಹಾಕ್ಯಾರ ನೋಡಿ, ಯಾಕೆ? ಅಲ್ಲ, ಅದ ಏನಾಯ್ತು ಗೊತ್ತನ?
ಹಾಂ.
ನಾನು ಆಗಲೇ ಕುಡ್ದಿಟ್ಟಿದ್ನಲ್ಲಿ.
ಹಾಂ.
ಅವು ನಾನೇ ಕೊಟ್ಟಿನ ಅವ್ರಿಗೆ, ಅಂದ್ರೆ ಶೋಕಿ ಕಾಣ್ಲಂತವ್ರು ಹಾಕತ್ ಹೇಳಿದೆ ನಾನು. ಈಗ ಈ ಬೈಕ್ನವನು ಒಂದು ಕುಡ್ದು ಕೊಟ್ಟಾನ ಆಗಲೇ.
ಹೌದಾ?
ಅವ ನಮ್ಮ ದೋಸ್ತ ಹೊಂಟಲ್ಲ, ಫುಲ್ ತರ ಆಗ್ತಾನ ನೋಡಿ ನಮ್ಮ ದೋಸ್ತ. ದೋಸ್ತ ಬರ್ತೀನಿ ಆಮೇಲೆ ಸಂಡಸ್ಕೊಂಡ್ ಸಂಜೆ ಕಟ್ಟಿ.
ಹಾಂ ಹೌದಾ?
ಹ್ಮ್ ಏ ಬಾರಿ.
ಮಸ್ತ್ ಅದಾರ ಬಿಡಪ್ಪ ನಿಮ್ಮ ದೋಸ್ತರು. ಹಾಂ ಹೌದಾ?
ಹೌದು ಮತ್ತ.
ಊಟ?
ಊಟ ಮಾಡಿದ್ನಿ ಮಧ್ಯಾಹ್ನ, ಸಂಜಿನಾಗ ಮಾಡ್ಬೇಕು ಮತ್.
ಹಾಂ ಹಾಂ ಇವತ್ತೇನೋ ಸ್ಪೆಷಲ್ ಐತಂತಲ್ಲ?
ಹಾ, ಸ್ಪೆಷಲ್ ಐತಿ, ನೀವು ಬರ್ರಿ ಊಟಕ್ಕೆ.
ಹಾಂ, ಏನ್ರಿ ಏನೈತಿ?
ಇವತ್ತು ಏನೈತಿ ಗೊತ್ತೇನ್ರಿ? ಇವತ್ತು ಏನೋ ಮಾಡ್ಬೇಕಂತ ಪ್ಲಾನ್ ಐತ್ರಿ ಊಟ, ನೋಡಮ್ರಿ.
ಹಾಂ
ಇಲ್ಲಿ ಸ್ವಲ್ಪ ದೇವ್ರಿಗೆ ಹೊಂಟೀವಿ, ಅದು ಹೋಗಿ ಬಂದ ಮೇಲೆ ಆಮೇಲೆ
ಹಾಂ ಆಮೇಲೆ
ಊಟ ಐತಿ.
ಹ್ಞೂ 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 ಹೌದಂತ್ರಿ ಗೈಸ್.
ನೀವು ಬರ್ರಿ ಊಟಕ್ಕೆ, ತೋರಿಸ್ತೀನಿ ರೀ, ನೀವು ನೋಡಾಕತ್ರಿ.
ಹೌದಾ?
ಹ್ಮ್
ಅಲ್ಲಿನೋ ಹೊಂಟಿತ್ತಪ್ಪ, ಅದು ನಿಮ್ದೇನ ಕೇಳ್ಬೇಕಂದ್ರೆ ಮರೋ ಹಾರಿದ್ದೆ ನಾನು.
ಇದು
ಇದು ಇದು
ಆ ಗಾಡಿ, ಅದು ಗಾಡಿ ಏನಂತ ಗೊತ್ತನ?
ಹಾಂ ಹಾಂ
ಆ ಚಿಕ್ಕ ವಯಸ್ಸಿನಲ್ಲಿ ಒಂದು ಅಜ್ಜಿ ಇತ್ತು.
ಇತ್ತು.
ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಒಂದು ಅಜ್ಜಿ ಇತ್ತು.
ಅದು ನನಗೂ ಗೊತ್ತೈತಿ, ಚಿಕ್ಕ ವಯಸ್ಸಿನಾಗ ಒಬ್ರು ಅಜ್ಜಿ ಇದ್ರನು ನನಗೂ ಗೊತ್ತೈತಿ.
ಚಿಕ್ಕ ವಯಸ್ಸಿನಲ್ಲಿ ಅಜ್ಜಿ ಇದ್ರು ಅಲ್ಲದು, ದುಬೈನಲ್ಲಿ ಒಂದು ಅಜ್ಜಿ ಇತ್ತು, ಚಿಕ್ಕ ವಯಸ್ಸಿನಲ್ಲಿ ಸತ್ತೋಯ್ತು.
ಹೆಂಗನ ನನಗ ಕನ್ಫ್ಯೂಸ್ ಆತು.
ಹಾ, ಅರ್ಥ ಆಯ್ತಾ?
ಹಾಂ ಅರ್ಥ ಆಯ್ತು. ಅಲ್ಲ ಇಲ್ಲ ಅರ್ಥ ಆಗ್ಲಿಲ್ಲ.
ಏನ್ ಅರ್ಥ ಆಯ್ತಾ? ಹ್ಮ್ ದುಬೈನಲ್ಲಿ ಒಂದು ಅಜ್ಜಿ ಇತ್ತು, ಚಿಕ್ಕ ವಯಸ್ಸಿನಲ್ಲಿ ಸತ್ತೋಯ್ತು.
ಏನೇನ ಹೇಳು? ದುಬೈದಾಗ ಅಜ್ಜಿ ಇದ್ರು. ಹ್ಞೂ ಇದ್ರು. ಅಜ್ಜಿ ಹೆಂಗ್ ಚಿಕ್ಕ ವಯಸ್ಸಾಕೈತಿ?
ಹೌದು, ಅದು ನಮ್ಮ ಮನಿ ಬಾಜು ಇದ್ಲಕ್ಕಿ ದುಬೈದಾಗ ಇದ್ದಲ್ರಿ.
ಓ
ಹಾ, ಚಿಕ್ಕ ವಯಸ್ಸಿನಲ್ಲಿ ಸತ್ತೋದ್ಲ್ರಿ ಆಕಿ.
ಹೌದೇನ್ರಿ?
ಹಾ
ನಿಮ್ಮ ದುಬೈದಾಗ ಏನ್ ಅಜ್ಜಿ ಇದ್ರೇನ್ರಿ?
ಹಾ
ಇಲ್ಲಂದ್ರಿ.
ಅವರು ಬಾತ್ರೂಮ್ದಾಗ ಚರಿಗಿತ್ತು ಅಂದ ಅನುಪಕ್ಕಿ ಅವರು. ಬಾತ್ರೂಮ್ದಾಗ ಚರಿಗಿತ್ತು, ನೀರ್ ಚರಿ ಬಿಡುತ್ತು ಅನುಪಕ್ಕಿ ಅವರು.
ಹಾ ನೀ ಹೇಳ್ಕೊಟ್ರೆ ಹಂಗ ಅಂತಾರ ಅವ್ರು. ಗೈಸ್ ನಲ್ವತ್ತೆರಡು ಸ್ಪೀಡ್ನ ಹೊಂಟಾನ.
Wow, congratulation. ಅಲ್ಲಿ ನೋಡಿ ಚಿರ್ಕಿಗೆ ಅಂತಾರೆ ಸುಮ್ಮನೆ.
ಎಲ್ಲಿದೆ
ಇನ್ನು ಯಾಕ ಬರಲಿಲ್ಲವ,
ಹುಬ್ಬಳ್ಳಿ? ಯಾವ ಹುಬ್ಳಿ ಮಮ್ಮ
ವಾರದಾಗ ಮೂರು ಸತಿ ಬಂದು ಹೋಗವ.
ನೋಡ್ರಿ, ಜಕ್ಕಲ್ಲ ಜಕ್ಕಲ್ಲ, ನಾವಂತೂ ಬಂದೀವಿ ಬಂದೀವಿ ಬಂದೀವಿ.
ಫುಟ್ಬಾಲ್ ಫುಟ್ಬಾಲ್ ನೋಡ್ರಿ ಅಲ್ಲಿ football. Hi friends, football ಆಡುವಾಗ ಮೊನ್ನೆ ಗ್ರೌಂಡಿಗೆ ಇದು ಕಾರು ಇದಾರ್ರಿ, ಅಲ್ಲಿ ಸ್ವಲ್ಪ ಜಾಸ್ತಿ ಗೋಲ್ ಮಾಡಿದ ಪ್ರಭಾವದಿಂದ ಅದು ಬಂದು ಗಾಡಿ ಹಿಂದೆ ಡಿಕ್ಕಿ ಸಿಕ್ಕೊಂಡ್ಬಿಟ್ಟದ.
Hi friends. Hmm so nice nice to meet you guys.
hmm ಹಾ ಹ್ಮ್
Stay tune. ನಾವು ಜಾತ್ರೆಗೆ ಹೊಂಟೇವಿ. ಜೋಕಾಲಿ ಯಾಕೆ ಜೋಕಾಲಿ ಬಂದಿತ್ಲ ನೋಡಲಿ
ಹಾ ಅಲ್ಲಿ ಜಾತ್ರಿ ಒಳಗ ಜೋಕಾಲಿ ಕಾಣತ್ತ ನೋಡ್ರಿ. ಅದು ಆಕ್ಚುಲಿ ಏನಾಯ್ತು ಅಂತಂದ್ರೆ ಐದ್ ದಿನ ಆಯ್ತ್ರಿ ಜಾತ್ರೆ.
ಎಸ್. ಹಾಂ ರೀ.
ಇವರೆಲ್ಲ ನಮ್ಮ ಊರನವ್ರು ಹೊಂಟಾರ ನೋಡ್ರಿ ಇಲ್ಲೆಲ್ಲ.
ಇವ್ರೇನ್ರಿ?
ಆಕ್ಚುಲಿ ಹಾ ಐದ್ ದಿನ ಇತ್ರಿ ಜಾತ್ರೆ.
ಹಾಂ
ನಾವು ಬರೋದು ಐದನೇ ದಿನಕ್ಕೆ ಬರತ್ತೀವ್ರಿ. ಫಸ್ಟ್ನೇ ದಿನ ಭಾಳ ಗದ್ಲ ಇರ್ತಾರ್ರಿ, ಇಲ್ಲೆಲ್ಲ ಫುಲ್ ರಶ್ ಇರುತ್ತೆ ರೀ.
ಓ
ಆದ್ರೆ ಇವತ್ತು ಸ್ವಲ್ಪ ಡೌನ್ ಇರುತ್ತೆ ರೀ.
ಓ ಹೌದ್ರಿ. ಹಾಂ ಹಾಂ
ಆದ್ರೂ ಟ್ರೈ ಮಾಡ್ಬೋದು. ಅಲ್ಲೆಲ್ಲ ಅಲ್ಲೆಲ್ಲ ನಡ್ದು ನೋಡ್ರಿ, ನಾ ನಿತ್ತಾರೆ ಕೂತಾರೆ ಮಂದಿ.
ಹೌದೇನ್ರಿ? ಹಾಂ ಹಾಂ ಆಯ್ತಾಯ್ತು ತಗೋರಿ, ನಾವೀಗ ಬಂದೀವ್ರಿ.
ಹ್ಮ್ ಹ್ಮ್ ನಾವು ಬಂದೀವ್ರಿ ಈಗ.
ಕೆಳಗಿಳಿದ ಸಿಗುನ್ರಿ. ಟಾಟಾ ಬೈ ಬೈ ರೀ.
ಹಾ, ಟಾಟಾ ಬಾಯ್ ಬಾಯ್. ಇಂಥ ಇದ್ರಾಗ ಅಷ್ಟು
ಕಾರ್ ಪಾರ್ಕಿಂಗ್ ಮಾಡಾಕ್ರಿ ಜಾಗ ಹುಡುಕ್ಯಾಡತ್ತೀವಿ ಗೈಸ್. ನೀವು ಒಂದು ಜಾಗ ಸಿಗತ್ತಿಲ್ರಿ.
ಇಲ್ಲ ಐತ ಆ್ಯಕ್ಚುಲಿ, ಸ್ವಲ್ಪ ಬೇಡ ಅಂತಲ್ಲ ಮುಂದೋಗಿ ಹೊಳ್ಸ್ಕೊಂಬಂದು ಅಲ್ಲಿ ಹಚ್ಚಿ ಹೋಗ್ಬಿಡೋದು.
ಹ್ಞೂ ಟ್ರ್ಯಾಕ್ಟರ್ ಕೂಡ ಎಲ್ಲ ಚರ ಇಲ್ಲ ಸೈಡ್ ಓಡಬಿಡು. ಅರೆ ಇಲ್ಲಿ ನೋಡಿ, ಈ ಕಡೆ ಸೈಡಿಗೆಲ್ಲ ಪಾರ್ಕಿಂಗ್ ಅದಾವ ಇಲ್ಲಿ. ಇಲ್ಲ ನಮ್ಮ ಬಸವನ ಇಲ್ಲೆಲ್ಲ ಪಾರ್ಕ್ ಮಾಡ್ಬಿಡು. ರಶ್ ಇಲ್ಲ ಇವತ್ತು ಅಷ್ಟೊಂದು. ಲಾಸ್ಟ್ ಡೇ ಬಂದೆ ನಾವು.
ಗೊತ್ತಿಲ್ಲ. ಏ ಸುಮ್ಮನೆ
ಅದು ಅರವತ್ತು ರೂಪಾಯಿ ರೀ.
ಹೆಂಗೆ ಸಿಂಗಲ್ ಪೀಸ್ ಹೆಂಗೆ ಬರ್ತಾವ ನೋಡು.
ಹ್ಞೂ
ಸಿಂಗಲ್ ಅರವತ್ತು ರೂಪಾಯಿ ನೋಡಂಗಲ್ಲ ಇದು.
ಓಪನ್ ಮಾಡಲಿ ಅಣ್ಣ? ಏ ಹಾಕೋತೇನೆ ಮತ್ತೆ ಹಾಕೋನು
ಹ್ಞೂ ಸಪ್ರೇಟ್
ನೋಡ್ತೀರ ಒಂದು ಲುಕ್ ಅದ ನೋಡ್ರ ಮೇಲೆ ಹಾಕೊಂಬಿಡು.
ನೋಡು.
ಏ ಹಾಕೋರೋ ಬರ್ತಾ ನೋಡು, ಒಂದ್ಸಲ ಟ್ರೈ
ಹಾಕೋಬೇಕು ನಾನು.
ಒಂದ್ಸಲ ಟ್ರೈ ಮಾಡು.
ದೊಡ್ಡ ಹಾಕು ಒಂಚೂರು ದೊಡ್ಡ ದೊಡ್ಡ
ಹ್ಞೂ ಬರ್ತಾ ನೋಡು, ಹಾಕೊಂಬಿಡ. ಏ ಸುಮ್ಮನೆ ಡ್ರೆಸ್ ಮೇಲೆ ಹಾಕೊಂಡ್ ಬರ್ತೀನಿ. ಹ್ಞೂ ಹಾಕೊಂಬಿಡಿ ಈಗ.
ಸ್ವಲ್ಪ ಸಣ್ಣ ಸೈಜ್ ಇಲ್ಲ, ದೊಡ್ಡ ಭಾಳ ಅದ.
ಕಳೆದ ಹಾಕೋಕೆ ಬರ್ತೀನಿ. ಹಾಂ ಲುಕ್ ಅದ ನೋಡು. ಹಾಂ ಏ ಆರಾಮ್ ರೀ?
ಅದೊಂದು ಓಪನ್ ಮಾಡಿ ನೋಡೋಣ, ಅದೊಂದು ಓಪನ್ ಮಾಡಿ ನೋಡೋಣ.
ಮತ್ತಣ್ಣ ಜಾತ್ರೆ ಮುಗಿತೇವೆ ಡೌನ್ ಅನ್ನ ಈ ಐದನೇ ದಿನ ಅಲ್ರಿ?
ಸೈಜ್ ಸ್ವಲ್ಪ ದೊಡ್ಡ ಅನ್ಸತ್ತ ಅಷ್ಟು. ನಡೀತಾವ ನಡೀತಾವ ಗಿಡ
ಹಾಂ ಹಾಂ ಗದ್ದಲ ಕಡಿಮೆ, ಫಸ್ಟ್ನೇ ದಿನ ಭಾಳ ಬಂದಿರೋದಲ್ಲ. ಹೌದು ಹೌದು. ಹಾಂ ಹಾಂ
ಬಂದಿಲ್ಲಲ್ಲ ಇನ್ನ. ನಾ ಎಲ್ಲಿಗೇನವ?
ಹೆಂಗೆ ಗೊತ್ತು?
ಲಾಡಕ್ ಹೋಗ್ಯಾನೋ, ಎಷ್ಟೊತ್ತಾತಲ್ಲ ಬರ.
ಹೇಳಾಟತ್ತಿದ್ದಂತ ಹಂಗ.
ಅದೇ.
ಮತ್ತು ನನಗೇನು ಗೊತ್ತಂತೀಯಲ್ಲ ಹೊಂಟಿಯ.
ಯಪ್ಪ, ನೀವು ಹೇಳಿದ್ಮೇಲೆ ನನಗೂ ಗೊತ್ತಾಯ್ತು ಮತ್ತೆ.
ಗೈಸ್, ಏನಾಗೈತಿ ಪ್ರಾಬ್ಲಮ್ ಅಂದ್ರೆ ನೋಡ್ರಿ, ಇಲ್ಲಿ ಎಂಟು ಗಂಟೆ ನಲ್ವತ್ತಾರು ನಿಮಿಷ ಆಗೈತಿ. ಕ್ಲಿಯರಾಗಿ ಕಾಣಿಸತೈತೆ ಅನ್ಸುತ್ತೆ.
ಇನ್ನೂ ಬಂದಿಲ್ಲ ಅಲ್ ಬಿ.
ಹಾಂ ಹಾಂ, ಕಾಣಿಸ್ತು ಕಾಣಿಸ್ತು.
ಬಂದೀವ್ರಿ. ಬಂದ್ ಕಾರ ಕುಂದ್ರಿಸಿ ಕದ ಕಾರ ಕುಂದ್ರಿಸಿ ಹೋಗ್ಯಾರ. ಯಾವ ಹೊತ್ತಿಗೆ ಬರ್ತಾರ ನಮಗೂ ಗೊತ್ತಿಲ್ಲ ರೀ. ಏನು ಮಾಡತ್ತೀರಿ?
ನೀನು ನೋಡತ್ತಿದ್ಯಲ್ಲ.
ನಮ್ಮಪ್ಪ ಬರೋದು ನೋಡತ್ತೀವಿ.
ಹೌದಾ ಗೈಸ್? ನಿಮಗೇನು ಗೊತ್ತೇನ್ರಿ ಗೈಸ್? ಇದ್ರಿ ವೆಂಕಟೇಶಂದು ಮೂರನೇ ಮಗ ಅಂತ್ರಿ ಗೈಸ್. ನನಗೂ ಗೊತ್ತಿರಾಕಿಲ್ರಿ ಗೈಸ್. ಇದನ್ನ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ. ವೆಂಕಟೇಶ ಮೂರು ಮಂದಿ ಮಕ್ಳು ಅದಾರಂತ್ರಿ ಗೈಸ್. ಯಪ್ಪ, ಇನ್ನೂ ಎಷ್ಟು ಸೆಟಪ್ ಅದಾವೋ, ಇನ್ನು ಎಷ್ಟು ಮಕ್ಳು ಅದಾವ ನನಗಂತೂ ಗೊತ್ತಿಲ್ಲ ರೀ ಗೈಸ್. ಏನ ಕೇಳಿಸ್ಕೊಳಕ್ಕೆ ಬರತ್ತೀರನ?
ಇಲ್ಲ, ಆ ಕಡೆ ನೋಡಿದ್ಯಲ್ಲ.
ಹಾಂ, ಅಂತೆಲ್ಲ ಕೇಳಿಸ್ಕೊಬಾರ್ದು, ಸೀಕ್ರೆಟ್ ಇರ್ತಾವೆಲ್ಲ. ನಮಗೆ ನಮ್ಮ ಗೈಸ್ ಗಟ್ಟ ಗೊತ್ತಾವ.
ಹ್ಞೂ, ಗೈಸ್ ಗೈಸ್.
ಗೈಸ್, ಏನು ಗೊತ್ತಾ ಗೈಸ್? ಹೊಟ್ಟೆ ಹಸ್ತದ್ರಿ ಗೈಸ್. ಅಲ್ಲಿ ಬಜ್ಜಿ ಗೈಸ್, ನಾನು ನಾನು ಗೇ ಗೇಸರ್ ಅಂತೀನಿ, ಗೈಸರ್ ಅಂತೀನಿ.
ಗಾಯ್ಸ್ ಏನು ಗೈಸ್?
ಅವ್ರು ಏನಂದ್ರು ಅಡ್ಜಸ್ಟ್ ಮಾಡ್ಕೋತಾರ.
ಹಾಂ,
ಹ್ಞೂ.
ನಮ್ಮ ದೋಸ್ತ್ರು ಅದಾರ ಅವ್ರು.
ಓಕೆ.
ಆತ ನೀವೇನ್ರ ಗೈಸರ್ ಅಂದ್ಬಿಟ್ಟು ಗಾಯ್ಸ್ ಅಂದ್ರೆ ಅಂದ್ರೆ ಹೊಡೆದು ಬಿಡ್ತಾರ ಅವರು. ನೀವು ಗೈಸ್ ಗೈಸ ಅನ್ಬೇಕು, ಗೇಸ್ ಗೇಸ ಅನ್ಬೇಕು.
ಯಪ್ಪ.
ಓಕೆ. ಏನಪ್ಪ ಅಂತಂದ್ರೆ ಅವ ಇನ್ನೂ ಬರ್ಲಾಗ್ಯಾನ್ರಿ. ಬರಬ್ಬರ ಇಪ್ಪತ್ತು ಇಪ್ಪತ್ತೇಳು ನಿಮಿಷ ಆತ್ರಿ ಹೇಳಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ ರೀ ಗೈಸ್. ಬಂದ ಮ್ಯಾಲ ರೀ ಹೊಟ್ಟೆ ಹಾಕೋತಾನಂತ್ರಿ. ಅರ್ಜೆಂಟ್ ಬಂದೈತಂತ ಕ್ಯಾರ ಹೇಳಿ ಹಂಗೆ ಚರ್ಗಿ ತುಂಬ್ಕೊಂಡು ಓಡಿ ಹೋಗ್ಬಿಟ್ಟಾನ್ರಿ. ಯಾಕಪ್ಪ?
ಯಾ, ಏನಿಲ್ಲ, ನೀ ಹೇಳ್ದ ನೋಡ್ರಿ ನಗಿ ಬರತ್ತಿತ್ತು.
ಅಂದ್ರೆ
ನಗಿ ಬರತ್ತಿತ್ತು.
ಅಂದ್ರೆ ಅಷ್ಟು ಖರಾಬ್ ಹೇಳ್ತೀನಿ ನಾ?
ಹಾಂ.
ಏನಿಲ್ಲ ಕಾಮಿಡಿ ಮಾಡತ್ತೇನೇನ? ಬಂದ್ ತಡಿಯೋ. ಏ ಬಾ ಇಲ್ಲಿ. ಬರ್ತಾನೆ ನಿಲ್ಲಿ ನಿನ್ನ. ಏ ಬಬ್ಲೆ, ನೀ ಯಾಕಲ್ಲಿ ಹೋಗಿಲ್ಲ? ಬಾಯ್ ಕಡೆ. ಹೈ,
ಇವ್ ಇಲ್ಲೇ ಕುಂತಾರಲ್ಲ.
ಮತ್ತ ಅವ ಯಾರ? ಹೈ, ಇವೆಲ್ಲ ಹೋದ್ ಬಬ್ಲೆ ಮತ್ತ? ಅಯ್ಯಯ್ಯೋ, ಏನ್ಲ ಇದು? ಅಲ್ಲೊಮ್ಮೆ ಇಲ್ಲೊಮ್ಮೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಇದೇನ್ರ ದೆವ್ವ ಐತನ ಇಲ್ಲಿ?
ನಂಗೆ ಗೊತ್ತಿಲ್ಲ, ಹೋಗುಂಬಾ.
ಏ ಒಳಗೆ ಒಳಗೆ ಪಟ್ನ.